ನಮಸ್ಕಾರ ನಿಮ್ಮೆಲ್ರಿಗೂ Ranju kitchen zero six ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಾನು ಕರ್ಚಿಕಾಯಿನ ಮಾಡ್ತಾ ಇದ್ದೀನಿ. ಅದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಹಾಗೂ ನಾವು ನಾಗರ ಪಂಚಮಿಗಂತ ಸ್ಪೆಷಲ್ ಆಗಿ ಎಲ್ಲರ ಮನೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಕರ್ಚಿಕಾಯಿನ ಮಾಡ್ತೀವಿ. ಸೊ ಅದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೂ ನನ್ನ ಇನ್ನೊಂದು channel Ranju underscore one triple five ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತೀರೋ ಪ್ಲೀಸ್ ಅದೇ ರೀತಿ ನಾನು ಈ ಚಾನಲ್ ಕೂಡ ಸಪೋರ್ಟ್ ಮಾಡಿ. ನಾನಿವತ್ತು ನನ್ನ ಕಿಚನಲ್ಲಿಲ್ಲ, ನಾನು ಇವತ್ತು ಬೇರೆ ರೂಮ್ನಲ್ಲಿ ಬಂದಿದ್ದೀನಿ. ಏನಕ್ಕಪ್ಪ ಅಂತಂದರೆ, ನಾವು ಹಬ್ಬದ ಅಡಿಗೆನ ಅಥವಾ ಹಬ್ಬದ ಯಾವುದೇ ರೀತಿಯಾದಂಥ ಏನೇ ರೆಸಿಪಿ ಮಾಡ್ಬೇಕಂತಂದ್ರೂ ನಾವು ಇದು ಇನ್ನೊಂದು ರೂಮ್ ಇದೆ, ಅಲ್ಲಿಗೆ ಬಂದು ಮಾಡ್ತೀವಿ. ಸೊ ಇವತ್ತು ನಾನು ಕರ್ಚಿಕಾಯಿನ ಒಬ್ಬಳೇ ಮಾಡ್ಕೊಳ್ತಾ ಇಲ್ಲ, ನಾನು ನಮ್ಮಮ್ಮ ನಮ್ಮ ಅಕ್ಕ ಸೇರ್ಕೊಂಡು ಮಾಡ್ಕೊಳ್ತಾ ಇದ್ದೀವಿ. ಸೊ ಬನ್ನಿ ಇವಾಗ ತಡ ಮಾಡದೆ ನಾವು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಕರ್ಚಿಕಾಯಿ ಮಾಡೋದಕ್ಕೆ ನಾನು ಏನೇನು ಐಟಮ್ಸ್ನ ತಗೊಂಡಿದ್ದೀನಪ್ಪ ಅಂತಂದರೆ, ನಾನು ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಆಮೇಲೆ ನಾನು ರುಚಿ ನೋಡಿಕೊಂಡು ಇನ್ನೂ ಬೇಕಾದರೆ ಇನ್ನೂ ಎಕ್ಸ್ಟ್ರಾ ಸಕ್ಕರೆನ ಕೂಡ ತೊಗೊಳ್ತೀನಿ. ಮತ್ತು ಒಂದು ಇಪ್ಪತ್ತರಿಂದ ಇಪ್ಪತ್ತೊಂದು ಯಾಲಕ್ಕಿನ ತೊಗೊಂಡಿದ್ದೀನಿ, ಮತ್ತು ಒಂದು ಜಾಜಿಕಾಯಿನ ತೊಗೊಂಡಿದ್ದೀನಿ, ಮತ್ತು ಒಂದು ಪಾವು ಕೆ ಜಿಯಷ್ಟು ನಾನು ಪುಟಾಣಿನ ತೊಗೊಂಡಿದ್ದೀನಿ. ನಾನು ಒಂದು ಅರ್ಧ ಕೆ ಜಿಯಷ್ಟು ಗಿಟು ಕೊಬ್ಬರಿಗಳನ್ನು ತೊಗೊಂಡಿದ್ದೀನಿ. ನಾನು ಪೋಣ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಅರ್ಧ ಮೈದಾ ಹಿಟ್ಟು ಮತ್ತು ಅರ್ಧ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಕೇವಲ ಮೈದಾ ಹಿಟ್ಟಿನಿಂದನೇ ಕರ್ಚಿಕಾಯಿನ ಮಾಡ್ಕೊಳ್ತೀನಿ. ಇದರೊಳಗಡೆ ನಾನು ಒಂದು ಸ್ವಲ್ಪ ಅರಿಶಿಣ ಪುಡಿನ ಹಾಕ್ಕೊಳ್ತೀನಿ. ಅರಿಶಿಣ ಪುಡಿ ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೊಳ್ಳಿ, ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಹಾಕ್ಕೊಳ್ಬೇಡಿ. ನಾನು ಏನಕ್ಕೆ ಹಾಕ್ಕೊಂಡಿದ್ದೀನಪ್ಪ ಅಂತಂದರೆ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಅದ್ರಗೋಸ್ಕರ. ಕಲರ್ಫುಲ್ ಆಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ, ಅದ್ರಗೋಸ್ಕರ. ಇವಾಗ ಮೈದಾ ಹಿಟ್ಟನ್ನ ನಮ್ಮಮ್ಮನೇ ನಾದ್ಕೊಳ್ತಾ ಇದ್ದಾರೆ. ಇದ್ರೊಳಗಡೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ನಮ್ಮಮ್ಮ ನಾದ್ಕೊಳ್ತಾ ಇದ್ದಾರೆ. ಈ ಕಡೆ ನಾನು ಕೊಬ್ಬರಿನ ಎರ್ಚ್ಕೊಳ್ತೀನಿ. ನಾನು ಅರ್ಧ ಕೆ ಜಿ ಕೊಬ್ಬರಿನ ಎರ್ಚ್ಕೊಳ್ತೀನಿ ಈ ಕಡೆ. ನೋಡಿ, ಈ ರೀತಿಯಾಗಿ ನಾನು ಎಲ್ಲ ಕೊಬ್ಬರಿಗಳನ್ನ ಎರ್ಚ್ಕೊಂಡ್ಬಿಡ್ತೀನಿ. ಈ ಸೈಡ್ ನಮ್ಮಮ್ಮ ಕೂಡ ಹಿಟ್ಟನ್ನ ಆಲ್ಮೋಸ್ಟ್ ನಾದ್ಕೊಂಡಿದ್ದಾರೆ. ನೋಡಿ, ನಮ್ಮಮ್ಮ ಈ ರೀತಿಯಾಗಿ ಮೈದಾ ಹಿಟ್ಟನ್ನ ನಾದ್ಕೊಂಡಿದ್ದಾರೆ. ಸೊ ಈ ಅದಕ್ಕೆ ನಮ್ಮಮ್ಮ ಹಿಟ್ಟನ್ನ ನಾದ್ಕೊಂಡಿದ್ದಾರೆ. ಇಷ್ಟಾದ್ರೆ ಸಾಕು. ಇವಾಗ ನಾವು ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಒಂದು ಮುಚ್ಚಳದಿಂದ ಮುಚ್ಚಿ ನೆನೆಯಕ್ಕಿಡ್ತೀವಿ. ನೋಡಿ, ನಾನು ಎಲ್ಲ ಕೊಬ್ಬರಿನ ಈ ರೀತಿಯಾಗಿ ಎರ್ಚ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಕೊಬ್ಬರಿನ ಎರ್ಚ್ಕೊಂಡಿದ್ದೀನಿ. ನೋಡಿ, ನಾನು ಈ ರೀತಿಯಾಗಿ ಗಿಟು ಕೊಬ್ಬರಿನ ಎರ್ಚ್ಕೊಂಡಿದ್ದೀನಿ. ನಾನು ಗಿಟು ಕೊಬ್ಬರಿನೇ ತೊಗೊಂಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಕರ್ಚಿಕಾಯಲ್ಲಿ ಗಿಟು ಕೊಬ್ಬರಿನೇ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಇವಾಗ ನಾವು ನಾರ್ಮಲ್ ಕೊಬ್ಬರಿ ತೊಗೊಂಡ್ರೆ ಅಷ್ಟಕ್ಕೊಂದು ಟೇಸ್ಟಿಯಾಗಿ ಅನಿಸಲ್ಲ ಅದು. ಅದ್ರಗೋಸ್ಕರ ನಾನು ಗಿಟು ಕೊಬ್ಬರಿನೇ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಅದನ್ನು ಎರ್ಚ್ಕೊಂಡಿದ್ದೀನಿ. ಇವಾಗ ನಾನು ಪುಟಾಣಿನ ಮಿಕ್ಸಿಗೆ ಹಾಕೊಳ್ತೀನಿ.
ನೋಡಿ, ಪುಟಾಣಿ ಪುಡಿನ ಮಾಡ್ಕೊಂಡಾಯ್ತು. ಇವಾಗ ನಾನು ಸಕ್ಕರೆನ ಮಿಕ್ಸಿಗೆ ಹಾಕೊಳ್ತೀನಿ. ಅರ್ಧ ಜಾಜಿಕಾಯಿ ಮತ್ತು ಒಂದು ಹತ್ತು ಏಲಕ್ಕಿನ ನಾನು ಇದ್ರೊಳಗಡೆ ಹಾಕೊಂಡಿದ್ದೀನಿ. ಇವಾಗ ನಾನು ಇದನ್ನ ಮಿಕ್ಸಿಗೆ ಹಾಕೊಳ್ತೀನಿ. ನೋಡಿ, ಸಕ್ಕರೆ, ಏಲಕ್ಕಿ, ಜಾಜಿಕಾಯಿ ಮೂರನ್ನ ಮಿಕ್ಸಿಗೆ ಹಾಕೊಂಡಾಯ್ತು. ಸೊ ಇವಾಗ ನಾನು ಈ ಮೂರು ಐಟಮ್ಸ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಕ್ಕರೆ ಪುಡಿನ ಸ್ವಲ್ಪನೇ ಹಾಕೊಂಡಿದ್ದೀನಿ. ಆಮೇಲೆ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ನನಗೆ ಇನ್ನೂ ಎಷ್ಟು ಸಕ್ಕರೆ ಪುಡಿ ಬೇಕಾಗುತ್ತೋ ಅಷ್ಟು ಸಕ್ಕರೆ ಪುಡಿನ ನಾನು ಮಾಡ್ಕೊಂಡು ಹಾಕೊಳ್ತೀನಿ. ನಿಮ್ಗೇನಾದ್ರೂ ಜಾಸ್ತಿ ಸ್ವೀಟ್ ಇಷ್ಟ ಅಪ್ಪ ಅಂತಂದ್ರೆ ನೀವು ಇನ್ನೊಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಟೇಸ್ಟಿಗೆ ತಕ್ಕಷ್ಟು ನಾನು ಸಕ್ಕರೆ ಪುಡಿನ ಹಾಕೊಳ್ತೀನಿ. ನೀವು ಕೂಡ ನಿಮ್ಮ ಟೇಸ್ಟ್ ನೋಡಿಕೊಂಡು ಎಷ್ಟು ಬೇಕಾಗುತ್ತೋ ಅಷ್ಟೇ ಹಾಕೊಳ್ಳಿ. ನೋಡಿ, ಸಕ್ಕರೆ ಪುಡಿ ಒಂದು ಸ್ವಲ್ಪ ಕಡಿಮೆ ಆಗಿತ್ತು, ಅದ್ರಗೋಸ್ಕರ ನಾನು ಇನ್ನೊಮ್ಮೆ ಸಕ್ಕರೆ ಪುಡಿನ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಕೆ ಜಿ ಸಕ್ಕರೆ ಒಳಗಡೆ ನಾನು ಇಷ್ಟು ಸಕ್ಕರೆನ ಉಳಿಸ್ಕೊಂಡಿದ್ದೀನಿ. ಮತ್ತೆ ಇದ್ರೊಳಗಡೆ ಉಳಿದಷ್ಟು ಏಲಕ್ಕಿ ಮತ್ತೆ ಜಾಜಿಕಾಯಿನ ಹಾಕೊಂಡು ಮಿಕ್ಸಿಗೆ ಹಾಕೊಳ್ತೀನಿ. ನೋಡಿ ನೋಡಿ ಒಂದು ಜಾಜಿಕಾಯಿ ಒಳಗಡೆ ನಾನು ಇಷ್ಟು ಜಾಜಿಕಾಯಿನ ಉಳಿಸ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನ ಮಿಕ್ಸಿಗೆ ಹಾಕೊಳ್ತೀನಿ. ನೋಡಿ, ಸಕ್ಕರೆ ಪುಡಿನ ನಾನು ಮಿಕ್ಸಿಗೆ ಹಾಕೊಂಡಾಯ್ತು. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ನಾನು ಪುಟಾಣಿ ಪಾವು ಕೆ ಜಿ ಅಷ್ಟು ಅಷ್ಟೇ ಹಾಕೊಂಡಿದ್ದೀನಿ. ನೀವು ಇನ್ನೂ ನಿಮಗೆ ಪುಟಾಣಿ ಇಷ್ಟ ಅಪ್ಪ, ನಿಮಗೆ ಪುಟಾಣಿ ಜಾಸ್ತಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಅಂತಂದರೆ ನೀವು ಇನ್ನೂ ಪುಟಾಣಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ಒಂದು ಹದಿನೈದು ನಿಮಿಷದವರೆಗೂ ನೆಂದಿದೆ. ನಾನು ಎಲ್ಲ ರೆಡಿ ಮಾಡ್ಕೊಳ್ಳೋವರೆಗೂ ಹಿಟ್ಟು ನೆಂದಿದೆ. ಇವಾಗ ನಾನು ಇಷ್ಟು ಹಿಟ್ಟನ್ನ ತಗೊಂಡು ಉಳ್ಳಿಗಳನ್ನು ಕಟ್ಕೊಳ್ತಾ ಇದ್ದೀನಿ. ಇವಾಗ ಆಲ್ರೆಡಿ ನಾನು ಸ್ವಲ್ಪ ಉಂಡೆಗಳನ್ನು ಕಟ್ಕೊಂಡಿದ್ದೀನಿ. ಇವಾಗ ನಾನು ಎಲೆಗಳನ್ನು ಲಟ್ಟಿಸ್ಕೊಳ್ತೀನಿ. ನೋಡಿ, ಇವಾಗ ನಾನು ಎಲೆನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಹಚ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಚಪಾತಿ ಥರ ಇದನ್ನು ಲಟ್ಟಿಸ್ಕೊಳ್ತೀನಿ. ನೋಡಿ, ನಾನು ಈ ರೀತಿಯಾಗಿ ಎಲೆನ ಲಟ್ಟಿಸ್ಕೊಂಡಿದ್ದೀನಿ. ನಾನು ಇದೇ ರೀತಿ ಎಲ್ಲ ಎಲೆಗಳನ್ನು ಲಟ್ಟಿಸ್ಕೊಡ್ತೀನಿ. ನಮ್ಮಮ್ಮ ತುಂಬ್ತಾರೆ. ನೋಡಿ ನೋಡಿ ನಾವು ಈ ಸ್ಪೂನ್ನ ತಗೊಂಡಿದ್ದೀವಿ. ಈ ಸ್ಪೂನ್ನಿಂದ ಇಲ್ಲಿ ಕಟ್ ಮಾಡೋದಿರುತ್ತೆ. ಈ ಸ್ಪೂನಿಂದ ಎರಡು ಸ್ಪೂನ್ ಆಗುವಷ್ಟು ಕೊಬ್ಬರಿನ ನಮ್ಮಮ್ಮ ಇವಾಗ ತುಂಬ್ತಾರೆ. ಇವಾಗ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಎಲ್ಲ ಮಿಕ್ಸ್ಚರ್ನ ಹಾಕೊಳ್ತಾ ಇದ್ದೀವಿ. ಇಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟೇನೆ ಹಾಕೊಂಡಿವಿ. ನೋಡಿ, ಇವಾಗ ಈ ಸ್ಪೂನ್ನ ತಗೊಂಡಿದೀವಿ ನಾವು. ಸ್ಪೂನಿಗೆ ಇಲ್ಲಿ ಸುತ್ತ ಕಾಟನ್ನ ಹಾಕಿದೀವಿ. ಈ ರೀತಿ ಹಾಕೊಂಡು ಇಲ್ಲಿ ಒಂದ್ ಸ್ವಲ್ಪ ನೀರನ್ನ ಹಚ್ಕೊಳ್ತಾ ಇದೀವಿ. ನೀರನ್ನ ಹಚ್ಕೊಂಡ್ರೆ ಚೆನ್ನಾಗಾಗಿ ಅದು ಅಂಟ್ಕೊಳ್ಳುತ್ತೆ, ಅದ್ರಗೋಸ್ಕರ. ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ಆಯ್ತು. ಅದರ ನಂತರ ಇವಾಗ ಹಿಂದೆ ಇರೋ ಈ ಕಟರ್ನಿಂದ ನಾವು ಇದನ್ನ ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಇಷ್ಟಾದ್ರೆ ಸಾಕು. ಆಯ್ತು, ಕರ್ಚಿಕಾಯಿ ಇವಾಗ ರೆಡಿಯಾಗಿದೆ. ಇವಾಗ ಇದನ್ನ ಕೇವಲ ಎಣ್ಣೆಯಲ್ಲಿ ಹಾಕೊಂಡು ಫ್ರೈ ಮಾಡ್ಕೋಬೇಕು ಅಷ್ಟೇ.
ಸೊ ಇವಾಗ ಇದೇ ರೀತಿ ನಾವು ಎಲ್ಲ ಕರ್ಚಿಕಾಯಿಗಳನ್ನ ಮಾಡ್ಕೊಳ್ತೀವಿ. ನಮ್ಮಮ್ಮ ಬೇಗ ಬೇಗ ಎಲ್ಲ ಕರ್ಚಿಕಾಯಿಗಳನ್ನ ತುಂಬ್ತಾರೆ, ನಾನು ಬೇಗ ಬೇಗ ಎಲ್ಲ ಎಲೆಗಳನ್ನ ಲಟ್ಟಿಸ್ಕೊಡ್ತೀನಿ. ಮತ್ತು ನಮ್ಮಕ್ಕ ಎಲ್ಲ ಕರ್ಚಿಕಾಯಿಗಳನ್ನ ಕರೆದ್ಬಿಡ್ತಾರೆ. ಸೊ ಇದೇ ರೀತಿ ನೀವು ಕೂಡ ಕರ್ಚಿಕಾಯಿ ಮಾಡ್ಕೊಳ್ಳಿ, ಎಲ್ಲರೂ ಇಷ್ಟಪಡ್ತಾರೆ. ನೋಡಿ, ಭಾಳಷ್ಟು ಜನ ಚಿಕ್ಕ ಚಿಕ್ಕ ಕರ್ಚಿಕಾಯಿನ ಮಾಡ್ಕೊಳ್ತಾರೆ. ನಾವು ಸ್ವಲ್ಪ ಸೈಜಲ್ಲಿ ದೊಡ್ಡದಾಗಿರೋ ಕರ್ಚಿಕಾಯಿಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಏನಕ್ಕಪ್ಪ ಅಂತಂದ್ರೆ ದೊಡ್ಡದಿದ್ರೆ ಚೆನ್ನಾಗೂ ಅನಿಸುತ್ತೆ ಹಾಗೂ ಬೇಗ ಕೂಡ ಮಾಡ್ಕೋಬಹುದು ನಾವು. ಸೊ ಇದೇ ರೀತಿ ಇವಾಗ ನಾನು ಬೇಗ ಬೇಗ ಎಲೆನ ಲಟ್ಟಿಸ್ಕೊಡ್ತೀನಿ, ನಮ್ಮಮ್ಮ ಕರ್ಚಿಕಾಯಿಗಳನ್ನ ಮಾಡ್ಕೊಳ್ತಾರೆ. ನೋಡಿ, ಈ ರೀತಿಯಾಗಿ ನಮ್ಮಮ್ಮ ಎಲ್ಲ ಕರ್ಚಿಕಾಯಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಆ ಸೈಡ್ ನೋಡಿ ಎಣ್ಣೆ ಕೂಡ ಇವಾಗ ಕಾದಿದೆ ಆಲ್ರೆಡಿ. ಇದ್ರೊಳಗಡೆ ನಮ್ಮಮ್ಮ ಕರ್ಚಿಕಾಯಿಗಳನ್ನ ಬಿಡ್ತಾರೆ. ನೋಡಿ, ಈ ರೀತಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇವೆ. ಇದೇ ರೀತಿ ಇವಾಗ ನಾವು ಎಲ್ಲ ಕರ್ಚಿಕಾಯಿಗಳನ್ನ ಹುರ್ಕೊಳ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಸ್ವಲ್ಪ ಅರಿಶಿಣ ಪುಡಿ ಹಾಕಿರೋಗೋಸ್ಕರ ಕಲರ್ಫುಲ್ ಆಗಿ ಕೂಡ ಕಾಣಿಸ್ತಾ ಇದೆ. ನೀವು ಕೂಡ ಒಮ್ಮೆ ಈ ರೀತಿಯಾದಂತಹ ಕರ್ಚಿಕಾಯಿನ ಮಾಡ್ಕೊಂಡು ನೋಡಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಇದನ್ನ ಪ್ರತಿ ವರ್ಷ ನಾಗರ ಪಂಚಮಿ ಮಾಡೇ ಮಾಡ್ತೀವಿ ಕಂಪಲ್ಸರಿ. ನೋಡಿ, ಇವಾಗ ಇದೇ ರೀತಿ ನಾವು ಎಲ್ಲ ಕರ್ಚಿಕಾಯಿಗಳನ್ನ ಹುರ್ಕೊಳ್ತೀವಿ. ನೋಡಿ, ತುಂಬಾ ಅಂದ್ರೆ ತುಂಬಾ ಈಸಿನೇ ಕರ್ಚಿಕಾಯಿ ಮಾಡ್ಕೊಳ್ಳೋದು. ಕರ್ಚಿಕಾಯಿಗಳನ್ನ ಚೆನ್ನಾಗಿ ಹುರ್ಕೊಂಡ ನಂತರ ಆಯ್ತು. ನೋಡಿ, ಇಷ್ಟು ಈಸಿಯಾಗಿ ನಾವು ಕರ್ಚಿಕಾಯಿನ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಈಸಿನೇ ಮಾಡ್ಕೊಳ್ಳೋದು, ಆದರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ ಮಾಡೋಕ್ಕೋಸ್ಕರ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲ ಅಂದರೆ ಒಂದು ಸ್ವಲ್ಪ ಹಸಿ ಹಸಿಯಾಗಿ ಅನಿಸುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಯಿತು, ಇವಾಗ ಇದೇ ರೀತಿ ನಾವು ಎಲ್ಲ ಕರ್ಚಿಕಾಯಿಗಳನ್ನ ಮಾಡ್ಕೊಳ್ತೀವಿ. ನೋಡಿ, ನಾನು ಈ ರೀತಿಯಾಗಿ ಎಲ್ಲ ಕರ್ಚಿಕಾಯಿಗಳನ್ನ ಮಾಡ್ಕೊಂಡಿದ್ದೀವಿ. ನೋಡಿ, ಒಂದು ಅರ್ಧ ಕೆ ಜಿಯಲ್ಲೇ ನಾವು ನೂರು ಕರ್ಚಿಕಾಯಿಗಳನ್ನ ಮಾಡ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಾಗಿವೆ ಹಾಗೂ ಕಲರ್ಫುಲ್ಲಾಗಿ ಕೂಡ ಆಗಿವೆ. ಯಾಕಂತಂದರೆ ನಾವು ಒಂದು ಸ್ವಲ್ಪ ಅರಿಶಿಣ ಹಾಕೊಂಡಿದ್ವಲ್ಲ, ಅದ್ರಗೋಸ್ಕರ ತುಂಬ ಕಲರ್ಫುಲ್ಲಾಗಿ ಕೂಡ ಆಗಿವೆ. ನೀವು ಕೂಡ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡ್ಕೊಳ್ಳಿ, ನೀವು ಕೂಡ ತುಂಬ ಇಷ್ಟಪಡ್ತೀರಾ. ಸೊ ಇವಾಗ ನಾನು ಕರ್ಚಿಕಾಯಿನ ಒಂದು ಪ್ಲೇಟ್ನಲ್ಲಿ ಸರ್ವ್ ಮಾಡ್ಕೊಳ್ತೀನಿ. ಸೊ ಫೈನಲಿ ಎಲ್ಲ ಕರ್ಚಿಕಾಯಿಗಳು ರೆಡಿ ಆದ್ವು. ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ನಾವು ಕರ್ಚಿಕಾಯಿನ ಮಾಡ್ಕೋಬೋದು. ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಷ್ಟೇ, ಲೇಕಿನ್ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಕೂಡ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವು ಕೂಡ ನಾಗರ ಪಂಚಮಿ ಹಬ್ಬದಗೋಸ್ಕರ ಇದನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇವಾಗ ನಾವು ಟೇಸ್ಟ್ ಹೇಗಾಗಿದೆ ಅಂತ ಟೇಸ್ಟ್ ಮಾಡೋಣ. ಕರ್ಚಿಕಾಯಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ತುಂಬ ಕ್ರಿಸ್ಪಿಯಾಗಿ ಹಾಗೂ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಯಾರಿಗೆ ಸ್ವೀಟ್ ಜಾಸ್ತಿ ಇಷ್ಟನೋ ಅವರೊಮ್ಮೆ ಇದನ್ನ ಟ್ರೈ ಮಾಡಿ, ನೀವು ಕೂಡ ತುಂಬ ಇಷ್ಟಪಡ್ತೀರಾ. Thanks for watching.